ಶ್ರೀ ಗುರುಗಣಾಧಿಪತಯೇ ನಮಃ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಇದು ಕ್ಷೇತ್ರ ಕೌಡಿಕೆರೆ ಕೌಡಮ್ಮ ದೇವಿ ಕಾಶಿಯಿಂದ ಆರಂಭಿಸಿ ಇಲ್ಲಿ ಬಂದು ನೆಲೆ ನಿಂತು ಈ ಭಾಗದ ಎಲ್ಲ ಭಕ್ತರನ್ನ ರಕ್ಷಣೆ ಮಾಡ್ತಾ ಅವರೆಲ್ಲರಿಗೂ ಕೂಡ ಎಲ್ಲ ರೀತಿಯಾದಂತಹ ಸೌಭಾಗ್ಯವನ್ನಿತ್ತು ಕಾಪಾಡ್ತಾ ಇರುವಂತಹ ಜಗದೀಶ್ವರಿ ಈ ಮಹಾಮಾತೆ. ತಾಯಿಯ ಅನುಗ್ರಹವನ್ನ, ಅದರನ್ನ ಹರಕೆಯನ್ನ ಮಾಡಿ ಅದರಿಂದ ಫಲ ಪಡೆದವರನ್ನ ನಾವು ಇಷ್ಟೇ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂತಹದ್ದೊಂದು ವಿಶೇಷತೆಯೂ ಈ ಸ್ಥಳದಲ್ಲಿ ಉಂಟು. ಅಂತಹ ಅದ್ಭುತವಾದಂತಹ ಸ್ಥಳ, ಕ್ಷೇತ್ರ, ಭೀಮನಿಂದ ನಿರ್ಮಿತವಾದಂತಹ ಕೆರೆ, ತನ್ಮೂಲಕವಾಗಿ ಪಾಂಡವರಿಂದ ಪ್ರತಿಷ್ಠಾಪಿಸಲ್ಪಟ್ಟಂತಹ ಆ ಭಗವತಿಯ ಮಹಿಮೆ ಅಪಾರ. ಅದನ್ನು ಅನುಭವಿಸಿದವರು ಮಾತ್ರ ಹೇಳಲಿಕ್ಕೆ ಸಾಧ್ಯ. ಇಂತಹ ಒಂದು ಮಹಾಮಹಿಮೆ, ಅದರಲ್ಲಿಯೂ ಇದು ಶಕ್ತಿಯ ಕೇಂದ್ರ ಬಿಂದುವಾದಂತಹ ಸ್ಥಳ ಹಾಗೂ ನವರಾತ್ರಿಯ ಒಂದು ಶುಭ ಸಂದರ್ಭ. ಈ ಸಂದರ್ಭದಲ್ಲಿ ಈ ಒಂದು ದೇವಿಯ ಸಂದರ್ಶನ ಪಡೆಯುವುದು ಕೂಡ ಅತ್ಯಂತ ಪೂರ್ವಜನ್ಮದ ಸುಕೃತ ಅಂತ ಹೇಳಬೇಕು. ಅಂತಹ ಒಂದು ಮಹಾಮಹಿಮೆಯ ಸ್ಥಳದಲ್ಲಿ ಎಲ್ ಸ್ಥಳದಿಂದ ಎಲ್ಲರಿಗೂ ಕೂಡ ಈ ಒಂದು ನವರಾತ್ರಿಯ ನಾಲ್ಕನೆಯ ದಿನದ ಪೂಜೆ, ಐದನೆಯ ದಿನ, ಇಂತಹ ಒಂದು ದಿನದ ಶುಭಾಶಯಗಳನ್ನು ತಿಳಿಸುವ ಎಲ್ಲರಿಗೂ ಕೂಡ ಕೂಷ್ಮಾಂಡಾದೇವಿ ಆಯುರಾರೋಗ್ಯ ಐಶ್ವರ್ಯ ಸೌಭಾಗ್ಯಗಳನ್ನಿತ್ತು ಕಾಪಾಡಲಿ ಎಂಬುದಾಗಿ ಆ ಭಗವತಿಯಲ್ಲಿ ಮೊದಲನೆಯದಾಗಿ ಪ್ರಾರ್ಥನೆಯನ್ನು ಮಾಡೋಣ. ಇವತ್ತಿನ ದಿನ ನವರಾತ್ರಿಯಲ್ಲಿ ದೇವತೆಗಳೆಲ್ಲ ನಾಲ್ಕನೇ ಅಧ್ಯಾಯದಲ್ಲಿ ದೇವಿಯನ್ನ ಸ್ತುತಿ ಮಾಡಿದಂತಹ ವಿಚಾರ ಸಪ್ತಶತಿಯಲ್ಲಿ ವರ್ಣಿಸಿರುವ ಹಾಗೆ ಮಹಿಷನನ್ನ ಮೆಟ್ಟಿ ಸಂಹರಿಸಿದಂತಹ ಆ ಭಗವತಿಯನ್ನು ಎಲ್ಲ ದೇವತೆಗಳು ಕೂಡ ಸ್ತುತಿ ಮಾಡ್ತಾರೆ. ಶಕ್ರಾದಯ ಸುರಗಣ ನಿಹತೇತಿ ವೀರ್ಯೇ ತಸ್ಮಿನ್ ದುರಾತ್ಮನಿ ಸುರಾರಿ ಬಲೇಚ ದಿವ್ಯ ತಾಂ ತುಷ್ಟುವುಹು ಪ್ರಣತಿ ನಮ್ರ ಶಿರೋಧರಾಂಸ ವಾಗ್ಭಿ ಪ್ರಹರ್ಷ ಪುಲಕೋದ್ಗಮ ಚಾರುದೇಹ. ಎಲ್ಲ ದೇವತೆಗಳು ಕೂಡ ಅವರ ಮೈ ಮನಸ್ಸು ಎಲ್ಲವೂ ಕೂಡ ಪುಲಕಿತ ಆಗಿಬಿಟ್ಟಿದೆ ಆ ಭಗವತಿ. ಯಾಕೆಂದ್ರೆ ಆ ದೇವಿ ಎಲ್ಲ ದೇವತೆಗಳ ಶಕ್ತಿ ರೂಪವಾಗಿ ಉದಯ ಉದಯಿಸಿದಂಥವಳು. ಎಲ್ಲ ದೇವತೆಗಳ ಶಕ್ತಿಯು ಅವಳಲ್ಲಿಯೇ ಇದೆ. ಆದರೆ ಅದೊಂದು ಇನ್ನೊಂದು ವಿಶೇಷ ಶಕ್ತಿಯಾಗಿ ಪರಿವರ್ತಿತ ಆಗಿದೆ. ಅಂತಹ ಆ ಭಗವತಿ ಮಹಿಷನನ್ನ ಸಂಹರಿಸಿ ದೇವತೆಗಳಿಗೆ ಪುನಃ ತಮ್ಮ ಸ್ಥಾನವನ್ನ ಕೊಟ್ಟು ಲೋಕಕ್ಕೆ ಉಪಕಾರವನ್ನು ಮಾಡಿದ್ದಾಳೆ. ಆಗ ದೇವತೆಗಳೆಲ್ಲರೂ ಕೂಡ ಸ್ತುತಿ ಮಾಡ್ತಾರೆ. ತ್ವಂ ಸ್ವಾಹ, ನೀನು ಸ್ವಾಹ ಸ್ವಧ ಎಲ್ಲವೂ ನೀನಾಗಿದ್ದೀಯೇ. ಜಗತ್ತಿನಲ್ಲಿರುವಂತಹ ಅಣುರೇಣು ತೃಣಕಾಷ್ಠದ ಕಣಕಣಗಳಲ್ಲಿರುವಂತಹ ದಿವ್ಯಶಕ್ತಿ ನೀನು, ಮಹಾಮಾಯೆ ನೀನು, ಅದರಲ್ಲಿ ಒಳ ಹೊರಗೆಲ್ಲ ಆವರಿಸಿದ್ದೀಯೇ. ಪರ ಅಪರ ಎಂಬಂತಹ ಅನೇಕ ವಿದ್ಯೆಗಳಲ್ಲಿ ಇರುವಂಥವಳು ನೀನು. ಹೀಗೆ ಆ ದೇವಿಯನ್ನು ಪರಿಪರಿಯಾಗಿ ಸ್ತುತಿ ಮಾಡ್ತಾರೆ. ಯಾಕೆಂದ್ರೆ ಆ ಮಹಿಷಾಸುರನ ಕಿಂ ವರ್ಣಯಾಮಿ ತವ ರೂಪಮಚಿಂತ್ಯಮೇತತ್ ಆ ನಿನ್ನ ವರ್ಣನೆಯನ್ನು ಹೇಗೆ ಮಾಡ್ಲಿಕ್ಕೆ ಸಾಧ್ಯ? ಅದನ್ನು ಚಿಂತನೆ ಮಾಡಿ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ವಲ್ಲ. ಯಾಕೆಂದ್ರೆ ದೇವತೆಗಳೇ ಆ ದೇವಿಯನ್ನು ಸ್ತುತಿ ಮಾಡುವುದಕ್ಕೆ ಅಸಮರ್ಥರಾಗಿದ್ದಾರೆ. ಅವರ ಹತ್ರ ಅವಳನ್ನು ಹೀಗೆಯೇ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕಿಂಚಾತಿ ವೀರ್ಯ ಮಸುರ ಕ್ಷಯಕಾರಿ ಭೂರಿ ಕಿಂಚಾಹ ವೇಷು ಚರಿತಾನಿ ತವಾನಿ ಯಾನಿ ಸರ್ವೇಷು ದೇವಿ ಸುರದೇವ ಗಣಾಧಿಕೇಶು. ಹೀಗೆ ದೇವತೆಗಳ ಒಂದು ಶಕ್ತಿಯಿಂದ ಉದಯಿಸಿದಂತಹ ನೀನು ಆ ರಾಕ್ಷಸನನ್ನ ಅವನು ಒಮ್ಮೆ ಮಹಿಷನಾಗಿ ಕೋಣದ ವೇಷವನ್ನು ಧರಿಸಿ, ಒಂದು ಮತ್ತೊಮ್ಮೆ ಗಜನ ವೇಷವನ್ನು ಧರಿಸಿ, ಇನ್ನೊಮ್ಮೆ ಸಿಂಹಾರೂಢನಾಗಿ, ಹೀಗೆ ಬೇರೆ ಬೇರೆ ರೂಪವನ್ನು ಧರಿಸಿ ಬರ್ತಾನೆ, ಅದೃಶ್ಯನಾಗ್ತಾನೆ. ನಾನಾ ರೀತಿಯಾದಂತಹ ವಿಕಟಾಟ್ಟಹಾಸವನ್ನು ಮಾಡಿ ಮೆರಿತಾ ಇದ್ದಂತಹ ಅಂತಹ ಮಹಿಷನನ್ನು ಮರ್ದನ ಮಾಡಿ ನೀನು ಮೆರೆದಿದ್ದೀಯ. ಇಂತಹ ನಿನ್ನ ಶಕ್ತಿಯನ್ನು ವರ್ಣನೆ ಮಾಡುವುದಕ್ಕೆ ನಮ್ಮಿಂದ ಸಾಧ್ಯವೇ? ಆದರೆ ತಾಯಿ, ನಮ್ಮೆಲ್ಲರನ್ನೂ ಕೂಡ ನೀನು ರಕ್ಷಣೆ ಮಾಡುವಂಥವಳು. ದುರ್ವೃತ್ತ ವೃತ್ತ ಶಮನಂ ತವ ದೇವಿ ಶೀಲಂ ರೂಪಂ ತಥೈತದ ವಿಚಿಂತ್ಯ ಮತುಲ್ಯ ಮನ್ಯೈ ವೀರ್ಯಂಚ ಹಂತೃ ಹೃತದೇವ ಪರಾಕ್ರಮಾಣಾಂ ವೈರಿಷ್ವಪಿ ಪ್ರಕಟಿತೇವ ದಯಾತ್ವಯರ್ಥಂ. ಅವಳ ದಯೆ ಹೇಗೆ? ವೈ ಶತ್ರುಗಳ ಮೇಲೆಯೂ ಕೂಡ ಕೃಪೆ ಮಾಡುವಂಥವಳು. ಶರಣಾಗತನಾಗಿ ಬಂದರೆ ಯಾರನ್ನಾದರೂ ಆಕೆ ಅನುಗ್ರಹ ಮಾಡ್ತಾಳಂತೆ ತಾಯಿ. ಆದ್ದರಿಂದ ನೀನು ದುರ್ವೃತ್ತ ವೃತ್ತ ಶಮನ, ನಮ್ಮಲ್ಲಿರುವಂತಹ ಎಲ್ಲ ರೀತಿಯಾದಂತಹ ದುರ್ವೃತ್ತ ಕೆಟ್ಟ ಗುಣಗಳನ್ನು ನಾಶ ಮಾಡುವುದರಲ್ಲಿ ನೀನು ಸಮರ್ಥಳಾಗಿದ್ದೀಯ. ನಾವೆಲ್ಲರೂ ಅದನ್ನೇ ಬೇಡಬೇಕು ದೇವಿಯಲ್ಲಿ. ನಮ್ಮಲ್ಲಿರುವಂತಹ ಕೊಳಕನ್ನು ಆ ದೇವಿ ನಿವಾರಣೆ ಮಾಡಿದಳು ಅಂತ ಆದರೆ ನಾವು ಕೂಡ ಆ ದೇವಿಯ ಹತ್ತಿರಕ್ಕೆ ಹೋಗುವುದಕ್ಕೆ ಸಾಧ್ಯ. ಆ ರೀತಿಯಲ್ಲಿ ಅದ್ಭುತವಾದಂತಹ ಮಹಿಮೆಯನ್ನು ಎಲ್ಲ ದೇವತೆಗಳು ಪರಿಪರಿಯಾಗಿ ಸ್ತುತಿ ಮಾಡಿದಾಗ ವ್ರಿಯತಾಂ ತ್ರಿದಶ ತ್ರಿದಶಾ ಸರ್ವೇ ಯದಸ್ಮತ್ತು ಅಭಿವಾಂಛಿತಂ ಅಂತ ದೇವಿ ಕೇಳ್ತಾಳೆ. ನಿಮಗೆಲ್ಲರಿಗೂ ಏನು ಬೇಕು ಅದು ಅದನ್ನು ನೀವು ಬೇಡಿಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಆಗ ದೇವತೆಗಳು ಕೇಳುವುದೇನು? ನಾವೆಲ್ಲ ಬೇಕು ಬೇಡುವುದಾದ್ರೆ ನನಗೆ ಕೊಡು, ನನ್ನ ಮಗನಿಗೆ ಕೊಡು ಅಂತ ಕೇಳ್ತೇವೆ. ನಾನು ಮಾತ್ರ ಚೆನ್ನಾಗಿರಲಿ ಅನ್ನುವಂತಹ ಭಾವನೆ ನಮಗಿರ್ತದೆ. ಆದರೆ ಆ ದೇವತೆಗಳು ಕೇಳಿದಂತಹದ್ದು ಸಂಸ್ಮೃತ ಸಂಸ್ಮೃತಾತ್ತನ್ನೋ ಹಿಂಸೇಥಾ ಪರಮಾಪದಃ ಯಶ್ಚ ಮರ್ತ್ಯಃ, ಯಾವ ಮನುಷ್ಯ ಈ ನಿನ್ನ ಸ್ತುತಿಯನ್ನ ಮಾಡಿ ನಿನ್ನ ಹತ್ರ ಬೇಡ್ತಾನೆಯೋ ಅವಳಿಗೆ ಪುತ್ರದಾರಾದಿ ಸಂಪದಾಂ ವೃದ್ಧಯೇ, ಈ ಪುತ್ರದಾರ ಸಂಪತ್ತು ಎಲ್ಲವೂ ಕೂಡ ಅಭಿವೃದ್ಧಿಯಾಗಿ ಆ ಮನುಷ್ಯ ಸುಖವಾಗಿರುವಂತೆ ನೀನು ಅನುಗ್ರಹ ಮಾಡುವ ಎಂಬುದಾಗಿ ದೇವತೆಗಳೆಲ್ಲರೂ ಕೂಡ ತಾಯಿಯಲ್ಲಿ ಪ್ರಾರ್ಥಿಸಿದಾಗ ಆ ಭಗವತಿ ಯಾರ್ಯಾರು ಆ ನನ್ನನ್ನು ಸ್ತುತಿ ಮಾಡಿ ಬೇಡಿ ಬೇಡಿ ನಮಸ್ತಾರೆಯೋ ಅವರೆಲ್ಲರಿಗೂ ಕೂಡ ಆ ರೀತಿಯಾದಂತಹ ವರವನ್ನು ಅನುಗ್ರಹ ಮಾಡ್ತೇನೆ ಎಂಬಂತಹ ಪ್ರಸನ್ನಳಾಗಿ ವಾಕ್ಯವನ್ನು ಹೇಳಿ ಅವರಿಗೆ ಆಶೀರ್ವಾದ ಮಾಡ್ತಾಳೆ. ಅಂತಹ ಮಹಾ ಮಾಯೆ ಮಹಿಷಮರ್ದಿನಿ ಜಗದೀಶ್ವರಿ ಕೌಡಮ್ಮ ನಮ್ಮೆಲ್ಲರಿಗೂ ಕೂಡ ಎಲ್ಲ ಸೌಭಾಗ್ಯ ಸುಖಗಳನ್ನಿತ್ತು ಕಾಪಾಡಲಿ ಎಂಬುದಾಗಿ ದೇವಿಯಲ್ಲಿ ಇನ್ನೊಮ್ಮೆ ಮಗದೊಮ್ಮೆ ಮತ್ತೊಮ್ಮೆ ಪ್ರಾರ್ಥಿಸ್ತಾ ಎಲ್ಲರಿಗೂ ನಮಸ್ಕಾರ.